Hello friends, welcome to Bharati's Hobby. ಸ್ನೇಹಿತರೆ, ಇವತ್ತಿನ ಸ್ನ್ಯಾಕ್ಸ್ಗೆ ನಾನು ಬಾಳೆಕಾಯಿ ಚಿಪ್ಸ್ ಮತ್ತು ಸ್ವೀಟ್ ಕಾರ್ನ್ ಮಾಡಿದ್ದೇನೆ. ಹಾಗೆ ಬಾಳೆಕಾಯಿ ಚಿಪ್ಸ್ನ ಸ್ವಲ್ಪ ಭಾಗವನ್ನು ತೆಗೆದು ನೋಡಿ ಖಾರ ಹಾಕಬೇಕು, ಹಾಗೆ ಖಾರ ಚಿಪ್ಸ್ ಕೂಡ ಮಾಡಿದ್ದೇನೆ. ನೋಡಿ ಎಷ್ಟು ಗರಿ ಗರಿಯಾಗಿದೆ ಇದು. ಫ್ರೆಂಡ್ಸ್, ಇದು ಮಾಡೋದು ತುಂಬ ಈಸಿ, ನೀವು ಕೂಡ ಮಾಡಿ ನೋಡಿ. ನಾನು ಇದನ್ನು ಮಾಡಲಿಕ್ಕೆ ನೇಂದ್ರ ಬಾಳೆಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ಒಂದು ಪಾತ್ರೆಯಲ್ಲಿ ನೀರಿಟ್ಟು ಅದಕ್ಕೆ ಅರ್ಧ ಸ್ಪೂನ್ ಉಪ್ಪು ಹಾಕಿದ್ದೇನೆ. ಹಾಗೆ ಅರ್ಧ ಸ್ಪೂನು ಅರಿಶಿನ ಪೌಡರನ್ನು ಕೂಡ ಹಾಕಿದ್ದೇನೆ. ಈಗ ಈ ನೇಂದ್ರ ಬಾಳೆಕಾಯಿಯ ಸಿಪ್ಪೆ ತೆಗೆದು ಅದರಲ್ಲಿ ಮುಳುಗಿಸಿಡಬೇಕು. ನೋಡಿ, ಇದ್ರ ಸಿಪ್ಪೆ ತೆಗೆದು ಕೂಡ ತುಂಬ ಈಸಿ. ಸ್ವಲ್ಪ ನೋಡಿ ಅಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ಆಯಿತು, ಆಮೇಲೆ ಸಿಪ್ಪೆ ತಾನಾಗಿ ಎದ್ದು ಬರುತ್ತೆ. ಸ್ನೇಹಿತರೆ, ಈ ಅರಿಶಿಣದ ನೀರಿನಲ್ಲಿ ಮುಳುಗಿಸಿಡುವುದರಿಂದ ಬಾಳೆಕಾಯಿ ಕಪ್ಪಾಗುವುದಿಲ್ಲ, ಹಾಗೆ ನಮ್ಮ ಕೈಯೂ ಕೂಡ ಕಪ್ಪಾಗುವುದಿಲ್ಲ. ನಾವು ಅರಿಶಿಣ ನೀರನ್ನು ಸ್ವಲ್ಪ ಟಚ್ ಮಾಡಿಕೊಂಡ್ರೆ ಸಾಕು, ನಮ್ಮ ಕೈಯೂ ಕೂಡ ಕಪ್ಪಾಗುವುದಿಲ್ಲ. ಫ್ರೆಂಡ್ಸ್, ಈಗ ಮತ್ತೊಂದು ಲಿಕ್ವಿಡನ್ನು ನಾವು ರೆಡಿ ಮಾಡ್ಕೊಳ್ಬೇಕು. ನೋಡಿ, ಇದಕ್ಕೆ ಒಂದು ಕಪ್ನಲ್ಲಿ ಅರ್ಧ ಕಪ್ನಷ್ಟು ನೀರಿಟ್ಟು ಅದಕ್ಕೆ ಸುಮಾರು ಮುಕ್ಕಾಲು ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ. ಮತ್ತು ನೋಡಿ, ಮತ್ತೆ ಮುಕ್ಕಾಲು ಸ್ಪೂನಷ್ಟು ಅರಿಶಿನ ಪೌಡ್ರನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ಫ್ರೆಂಡ್ಸ್, ಇದನ್ನೀಗ ಮಿಕ್ಸ್ ಮಾಡಿ ರೆಡಿ ಇಟ್ಕೊಳ್ಳಿ, ಯಾಕೆಂದರೆ ಆಮೇಲೆ ಚಿಪ್ಸ್ಗೆ ಹಾಕಲಿಕ್ಕೆ ಇದು ಬೇಕಾಗುತ್ತೆ. ನೋಡಿ, ಈಗ ಸುಮಾರು ಹತ್ತು ಹದಿನೈದು ನಿಮಿಷ ಆದ ನಂತರ ನೋಡಿ, ಅರಿಶಿಣದ ನೀರಿನಲ್ಲಿ ಮುಳುಗಿಸಿಟ್ಟ ಈ ಬಾಳೆಕಾಯಿಯನ್ನು ಎತ್ಕೊಳ್ತಿದ್ದೇನೆ. ಇದನ್ನೆಲ್ಲ ಈಗ ನೀರು ಚೆನ್ನಾಗಿ ಬಸಿದು ತೆಗೆದಿಡಬೇಕು. ಈಗ ನೋಡಿ, ಈ ಚಾಕುವಿನ ಬೆನ್ನಿನಲ್ಲಿ, ಅಂದರೆ ಚಾಕುವಿನ ಹರಿತಾದ ಭಾಗ ಅಲ್ಲ, ಉಲ್ಟಾ ಅದನ್ನು ಹಿಡ್ಕೊಂಡು ಸ್ವಲ್ಪ ಇದನ್ನು ನೈಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೀವು ಚಾಕುವಿನ ಹರಿತದ ಭಾಗದಿಂದ ಈ ರೀತಿ ಮಾಡಿದರೆ ಬಾಳೆಕಾಯಿ ಮೇಲೆ ಮಾರ್ಕ್ ಆಗಿಬಿಡುತ್ತೆ. ಆದ್ದರಿಂದ ಅದರ ಬೆನ್ನಿನಿಂದಲೇ ನೀವು ಮಾಡಿ. ಹೀಗೆ ಮಾಡೋದ್ರಿಂದ ಇನ್ನೊಂದು ಉಪಯೋಗ ಎಂದರೆ ಬಾಳೆಕಾಯಿಗೆ ಅಂಟುಕೊಂಡ ನೀರು ಕೂಡ ಹೋಗಿಬಿಡುತ್ತೆ. ಈಗ ಬಾಳೆಕಾಯಿ ಫ್ರೈಯನ್ನು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಈ ಪಾತ್ರೆಗಳನ್ನೆಲ್ಲ ಈಗ ತೆಗೆದಿಟ್ಕೊಳ್ತಿದ್ದೇನೆ. ಈಗ ಬಾಳೆಕಾಯಿ ಸ್ಲೈಸ್ ಮಾಡಲಿಕ್ಕೆ ನೋಡಿ ಕ್ಯಾರೆಟ್ ಗ್ರೇಟರ್ನ ತೆಗೆದುಕೊಂಡಿದ್ದೇನೆ. ಹಾಗೆ ಕಡಾಯಿಯಲ್ಲಿ ಎಣ್ಣೆಯನ್ನು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅಂದರೆ ಎಣ್ಣೆಯಲ್ಲಿ ಸ್ವಲ್ಪ ಬಿಸಿಯಾಗಿದೆ ಅಂತ ಅನ್ನಿಸಿದ ಕೂಡಲೇ, ಅಂದರೆ ಮೇಲ್ಗಡೆ ಕೈ ಇಟ್ಟಾಗ ಸ್ವಲ್ಪ ಬಿಸಿ ಬರ್ ಬರ್ತಾ ಇದೆ ಅಂದ ಕೂಡಲೇ ಕ್ಯಾರೆಟ್ ಗ್ರೇಟರ್ನಿಂದ ನೋಡಿ ಬಾಳೆಕಾಯಿನ ಸ್ಲೈಸನ್ನು ಮಾಡಬೇಕು. ನೋಡಿ, ಹೀಗೆ ನಿಧಾನಕ್ಕೆ ನಾವು ಈ ಎಣ್ಣೆ ತವಾದ ಮೇಲ್ಗಡೆನೇ ಸ್ಲೈಸ್ ಮಾಡಿ ಬಿಡ್ತಿದ್ರೆ ಒಳ್ಳೆಯದು. ಯಾಕೆಂದರೆ ಒಂದಕ್ಕೊಂದು ಅಂಟುಕೊಳ್ಳುವುದಿಲ್ಲ. ನಾವು ಬೇರೆ ಪ್ಲೇಟ್ನಲ್ಲಿ ಮಾಡಿ ತೆಗೆದು ಹಾಕಿ ಹಾಕೋದಾದರೆ ಒಂದೊಂದೇ ಬಿಡಿಸಿ ಹಾಕಬೇಕಾಗುತ್ತೆ. ಈ ರೀತಿ ಇಲ್ಲಿ ಹಾಕೋದ್ರಿಂದ ತುಂಬ ಈಸಿ. ನೋಡಿ ಫ್ರೆಂಡ್ಸ್, ಈಗ ನೋಡಿ ಫ್ರೈ ಆಗ್ತಾಯಿದೆ. ನೋಡಿ, ನಾವು ಈ ಜಾಲದಿಂದ ಈ ಥರ ಮಾಡಿದವಾಗ ಶಬ್ದ ಬರುತ್ತೆ. ಹಾಗೆ ಮತ್ತೆ ಅಂದರೆ ಕುದಿಯುವ ಗುಳೆಗಳು ಕೂಡ ಕಡಿಮೆ ಆಗ್ತಾ ಬರ್ತಾಯಿದೆ. ಆಗ ನಮಗೆ ಅಂದರೆ ಕರಿಗರಿ ಆಗಿದೆ ಅಂತ ಅರ್ಥ. ಈಗ ನೋಡಿ, ಒಂದು ಸ್ಪೂನು ಈ ಅರಿಶಿಣದ ನೀರನ್ನು ಹಾಕಿದ್ದೇನೆ. ನೀರು ಹಾಕಿದ ಕೂಡ ಈ ಥರ ಗುಳ್ಳೆಗಳು ಬರುತ್ತೆ. ಆಮೇಲೆ ನೋಡಿ, ಈ ಥರ ಅರಿಶಿನ ಎಲ್ಲ ಹಿಡಿದು ಹೀರಿಕೊಂಡು ನೋಡಿ ಈ ಕಲರ್ ಬರುತ್ತೆ. ಅರಿಶಿಣದ ನೀರು ಹಾಕಿದ್ದು ಕಡಿಮೆ ಅನಿಸಿದರೆ ಮತ್ತು ಸ್ವಲ್ಪ ನೀವು ಹಾಕ್ಕೊಳ್ಬೋದು. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಅಂದರೆ ಕುದಿಯುವ ಗುಳ್ಳೆಗಳು ಕೂಡ ಕಡಿಮೆ ಆಗ್ತಾ ಇದೆ. ಆದ್ದರಿಂದ ಇದು ಫ್ರೈ ಆಗಿದೆ ಅಂತ ಅರ್ಥ. ಇದರಲ್ಲಿ ಯಾವುದೇ ನೀರಿನ ಅಂಶ ಇಲ್ಲ, ಫ್ರೈ ಆಗಿದೆ. ಆದ್ದರಿಂದ ಈಗ ಇದನ್ನು ಕಡಾಯಿಂದ ತೆಗೆದು ಹಾಕಲಿಕ್ಕೆ ಸರಿಯಾದ ಸಂದರ್ಭ. ನೋಡಿ ಫ್ರೆಂಡ್ಸ್, ಗರಿ ಗರಿಯಾದ ಶಬ್ದ ಕೂಡ ಬರ್ತಾ ಇದೆ ಅಲ್ವೇ? ಸ್ನೇಹಿತರೆ, ನಿಮಗೆ ಗೊತ್ತಿರುವಂತೆ ಎಲ್ಲರ ಮನೆಯಲ್ಲಿಯೂ ಮಕ್ಕಳಿಗೆ ಚಿಪ್ಸ್ ಅಂದರೆ ಪಂಚಪ್ರಾಣ. ನೋಡಿ, ಮನೆಯಲ್ಲಿ ಹೆಲ್ದಿಯಾಗಿ ಇದನ್ನು ತಯಾರಿಸಿ ಕೊಡ್ಬೋದು. ಅಂದರೆ ಒಳ್ಳೆಯ ಕೊಬ್ಬರಿ ಎಣ್ಣೆಯನ್ನು ಬಳಸಿ ನಾವು ಫ್ರೆಶ್ ಆದ ಬಾಳೆಕಾಯಿನ ಉಪಯೋಗಿಸಿ ಈ ಥರ ಚಿಪ್ಸ್ ಮಾಡಿ ಕೊಡ್ಬೋದು. ನೋಡಿ, ಇದು ಎಷ್ಟು ಗರಿ ಗರಿಯಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ತುಂಬ ಚೆಂದದ ಹಾಗೆ ತುಂಬ ಟೇಸ್ಟಿಯಾದ ಬಾಳೆಕಾಯಿ ಚಿಪ್ಸ್ ಈಗ ರೆಡಿ ಆಯಿತು. ಸ್ನೇಹಿತರೆ, ಕಡಾಯಿಯಲ್ಲಿನ ಎಣ್ಣೆ ವೇಸ್ಟ್ ಆಗದಂತೆ ನಾನು ಮತ್ತೊಂದು ರೆಸಿಪಿಯನ್ನು ಕೂಡ ಈಗಲೇ ಮಾಡಿಕೊಂಡೆ. ನೋಡಿ, ಸ್ವೀಟ್ ಕಾರ್ನನ್ನು ಈ ಥರ ಬಿಡಿಸಿಟ್ಕೊಳ್ಬೇಕು. ಸ್ನೇಹಿತರೆ, ಸ್ವೀಟ್ ಕಾರ್ನ್ನ ಬೀಜಗಳನ್ನ ತೆಗೆಯುವ ಈಸಿ ಮೆಥಡನ್ನು ಈಗ ನಿಮ್ಗೆ ಹೇಳ್ತಾ ಇದ್ದೇನೆ. ನೋಡಿ ನೋಡಿ ಚಮಚದ ಹಿಡಿಯಿಂದ ನೋಡಿ ಈ ಥರ ಒಂದು ಲೈನು ಅಥವಾ ಎರಡು ಲೈನನ್ನು ಒತ್ತಿ ಎಳ್ಸ್ಕೊಂಡ್ಬಿಡಿ. ಈಗ ಈಸಿಯಾಗಿ ಒಂದೊಂದೇ ಲೈನನ್ನು ನಾವು ತೆಗಿತಾ ಹೋಗ್ಬೋದು. ಸ್ನೇಹಿತರೆ, ಹೀಗೆ ಮಾಡಿಕೊಂಡ್ರೆ ನೋಡಿ ಜೋಳ ಬಿಡಿಸೋದು ತುಂಬ ಈಸಿ. ಹೀಗೆ ತೆಗೆದು ಅರಿಶಿಣದ ನೀರಿನಲ್ಲಿ ಹಾಕಿ ವಾಶ್ ಮಾಡಬೇಕು. ಯಾಕೆ ಅರಿಶಿಣದ ನೀರಿನಲ್ಲಿ ಹಾಕಬೇಕಂದ್ರೆ, ಅಂದರೆ ಜೋಳಕ್ಕೆ ಜಾಸ್ತಿ ಒಂದು ಸ್ಪ್ರೇ ಮಾಡ್ತಾರೆ, ಹಾಗೆ ಇದರೆಲ್ಲ ಮಧ್ಯದಲ್ಲಿ ಹುಳಗಳು ಕೂಡ ಇರ್ಬೋದು. ಇದರಿಂದ ಇದು ಚೆನ್ನಾಗಿ ವಾಶ್ ಮಾಡಿದಾಗೆ ಆಗುತ್ತೆ. ಓಕೆ ಫ್ರೆಂಡ್ಸ್, ಹೀಗೆ ಕಂಪ್ಲೀಟಾಗಿ ನೀರು ಇಳಿದು ಹೋಗಲಿ. ಅಂದರೆ ಇದನ್ನು ನಾವೀಗ ಫ್ರೈ ಮಾಡಬೇಕಲ್ಲ, ಹಾಗೆ ನೋಡಿ ಪೂರ್ತಿಯಾಗಿ ನೀರು ಇಳಿದು ಹೋಗುವಾಗೆ ಮಾಡಿ. ಓಕೆ ಫ್ರೆಂಡ್ಸ್, ಬಾಳೆಕಾಯಿ ಫ್ರೈ ಆದ ಎಣ್ಣೆ ಇತ್ತಲ್ಲ, ಅದೇ ಎಣ್ಣೆಯಲ್ಲಿ ಈಗ ನೋಡಿ ಇದನ್ನು ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಒಮ್ಮೆ ಎಣ್ಣೆ ಕುದಿಸಿ ಅದು ಬಿಸಿ ಆರಿದ ನಂತರ ಮತ್ತೆ ಕುದಿಸಿ ಉಪಯೋಗಿಸ್ಬಾರ್ದು ಅಂತ ಹೇಳ್ತಾರೆ. ಆದ್ದರಿಂದ ನೋಡಿ, ಚಿಪ್ಸ್ ಮಾಡಿ ಆದ ನಂತರ ಅದೇ ಎಣ್ಣೆಯಲ್ಲಿ ನಾನು ಇದನ್ನು ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನಾವು ಸ್ವೀಟ್ ಕಾರ್ನನ್ನು ಉಗಿಯಲ್ಲಿ ಬೇಯಿಸಿ ಮಾಡ್ತೇವೆ, ಆದರೆ ಇವತ್ತು ಸ್ವಲ್ಪ ಡಿಫ್ರೆಂಟ್ ಅಂತ ನಾನು ಈ ಥರ ಫ್ರೈ ಮಾಡ್ತಿದ್ದೇನೆ. ನೋಡಿ, ಅದು ಫ್ರೈ ಆಗೋರಷ್ಟರಲ್ಲಿ ಒಂದು ಪಾತ್ರೆಗೆ ನೋಡಿ ಒಂದು ಅರ್ಧ ಸ್ಪೂನ್ನಷ್ಟು ಮೆಣಸಿನ ಪೌಡರು ಹಾಗೆ ಕಾಲು ಸ್ಪೂನ್ನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ಇವೆರಡನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಕಾರ್ನು ಫ್ರೈ ಆಗಿದೆ. ಈ ಥರ ನೋಡಿ ಉಬ್ಬಿ ಬಂದಿದೆ. ಹಾಗೆ ಕಡಾಯಿಯಲ್ಲಿನ ಎಣ್ಣೆ ಶಬ್ದವು ಕೂಡ ಕಡಿಮೆ ಆಗ್ತಾ ಇದೆ. ಸೊ ಈಗ ಇದನ್ನು ಎಣ್ಣೆ ಕಡಾಯಿಂದ ತೆಗೆದು ಹಾಕಬೇಕಾಗಿದೆ. ಓಕೆ ಫ್ರೆಂಡ್ಸ್, ಈಗ ನೋಡಿ ಬೇರೆ ಪಾತ್ರೆಗೆ ಇದನ್ನು ತೆಗೆದು ಹಾಕ್ತಾ ಇದ್ದೇನೆ.
ಸ್ನೇಹಿತರೆ, ಮಧ್ಯಾಹ್ನದ ಸ್ನ್ಯಾಕ್ಸ್ಗೆ ಈ ಥರ ಏನಾದರೂ ಮಾಡ್ತಾಯಿದ್ದರೆ ಮಕ್ಕಳು ಹೋಟೆಲ್ನ ಮೊರೆ ಹೋಗುವುದಿಲ್ಲ. ನೋಡಿ, ಕಾರ್ನನ್ನು ಈಗ ಕಡಾಯಿಂದ ತೆಗೆದಿದ್ದೇನೆ. ನೋಡಿ ಫ್ರೆಂಡ್ಸ್, ಒಂದು ಪ್ಲೇಟಿಗೆ ನಾನು ಮೂರು ಲೇಯರ್ನಲ್ಲಿ ಟಿಶ್ಯೂವನ್ನು ಹಾಕಿಟ್ಟಿದ್ದೇನೆ. ಸೊ ಈಗ ನೋಡಿ, ಎಣ್ಣೆಯನ್ನು ಅದನ್ನು ಹೀರ್ಕೊಳ್ದುಕೊಳ್ಳಿ, ಅದನ್ನು ತೆಗೆದುಹಾಕಿ ಇನ್ನೊಂದು ಲೇಯರ್ಗೆ ಹಾಕಿದ್ದೇನೆ. ನೋಡಿ, ಮತ್ತೆ ಪುನಃ ಅದು ಕೂಡ ಎಣ್ಣೆಯನ್ನು ಹೀರ್ಕೊಳ್ತು. ಸೊ ಈಗ ನೋಡಿ, ಚೆನ್ನಾಗಿ ಈಗ ಇದರಿಂದ ಎಣ್ಣೆಯನ್ನು ಒರೆಸ್ಬಿಟ್ಟು ಈ ರೀತಿ ಉಪ್ಪು ಮತ್ತು ನಾವು ಮೆಣಸಿನ ಪೌಡ್ರ್ ಹಾಕಿದ್ದೇವಲ್ಲ, ಆ ಪಾತ್ರೆಗೆ ಇದನ್ನು ಹಾಕ್ತಿದ್ದೇನೆ. ನೀವು ಬೇಕಾದರೆ ಇಲ್ಲಿ ಚಾಟ್ ಮಸಾಲೆಯನ್ನು ಸೇರಿಸ್ಕೊಳ್ಬಹುದು. ನೋಡಿ ಫ್ರೆಂಡ್ಸ್, ಈಗ ಸ್ಪೈಸಿ ಸ್ವೀಟ್ ಕಾರ್ನ್ ರೆಡಿ ಆಯಿತು. ಇದನ್ನು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಹಾಗೆ ಲಂಚಿಗೂ ಕೂಡ ನಾವು ಉಪಯೋಗಿಸ್ಬೋದು. ಸ್ನೇಹಿತರೆ ನೋಡಿ, ಈ ಎರಡು ರೆಸಿಪಿಗಳಿರುವ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.